ಭ್ರಷ್ಟ ಅಧಿಕಾರಿ ಎಜಿಡಿಪಿ ಚಂದ್ರಶೇಖರ್ ಅವರನ್ನ ಕೂಡಲೇ ಸೇವೆಯಿಂದ ವಜಾಗೊಳಿಸಬೇಕು. ಪತ್ರಿಕಾಗೋಷ್ಠಿಯಲ್ಲಿ ಒಕ್ಕಲಿಗ ಸಮುದಾಯದ ಮುಖಂಡರುಗಳಿಂದ ಒತ್ತಾಯ. ಕೇಂದ್ರ ಸಚಿವ ಕುಮಾರಸ್ವಾಮಿ ವಿರುದ್ಧ ಅವಹೇಳನಕಾರವಾಗಿ ಮಾತನಾಡಿರುವ ಭ್ರಷ್ಟ ಅಧಿಕಾರಿ ಎಜಿಡಿಪಿ ಚಂದ್ರಶೇಖರ್ ಅವರನ್ನ ಕೂಡಲೇ ಸೇವೆಯಿಂದ ವಜಾಗೊಳಿಸಬೇಕು ಎಂದು ಒಕ್ಕಲಿಗ ಸಮುದಾಯದ ಮುಖಂಡರಾದ ವೆಂಕಟರಮಣಪ್ಪ, ಶ್ರೀನಿವಾಸಗೌಡ, ಕುರುಬೂರು ನಟರಾಜ್, ವಾಸ್ತು ರಮೇಶ್, ಗೋಪಲ್ಲಿ ರಘು ಒತ್ತಾಯಿಸಿದರು. ನಗರದ ಹೊರವಲಯದ ಜೆಕೆ ಭವನದಲ್ಲಿ ಒಕ್ಕಲಿಗ ಸಮುದಾಯದ ಮುಖಂಡರಿಂದ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಎಜಿಡಿಪಿ ಚಂದ್ರಶೇಖರ್ ವಿರುದ್ಧ ಹಲವಾರು ಆರೋಪಗಳಿವೆ. ರಾಜಕಾಲುವೆ ಮೇಲೆ ಪತ್ನಿಯ ಹೆಸರಿನಲ್ಲಿ ಮೂವತ್ತೆಂಟು ಅಂತಸ್ತಿನ ಅಪಾರ್ಟ್ಮೆಂಟ್ ಕಟ್ಟುತ್ತಿದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ಇಪ್ಪತ್ತು ಕೋಟಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದರು ಎಂಬ ದೂರಿದೆ. ಇಂತಹ ವ್ಯಕ್ತಿಯನ್ನ ಲೋಕಾಯುಕ್ತ ಮತ್ತು ಎಸ್ಐಟಿ ಮುಖ್ಯಸ್ಥನನ್ನಾಗಿ ಮಾಡಿದರೆ ನ್ಯಾಯ ದೊರೆಯುತ್ತದೆಯೇ ಎಂದು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಪ್ರಶ್ನಿಸಿದರು. ಅದೇ ದಿನ ಸಂಜೆ ಆರು ಗಂಟೆಗೆ ಪತ್ರವನ್ನ ಎಜಿಡಿಪಿ ಬಿಡುಗಡೆ ಮಾಡಿ ಕುಮಾರಸ್ವಾಮಿ ವಿರುದ್ಧ ಕೀಳುಮಟ್ಟದ ಪದಗಳನ್ನು ಬಳಸಿದ್ದಾರೆ. ಕಾಂಗ್ರೆಸ್ ಸಾಮಾಜಿಕ ಜಾಲತಾಣದಲ್ಲಿ ಮೊದಲು ಬಹಿರಂಗವಾಗಿದೆ. ಕಾಂಗ್ರೆಸ್ ಸರ್ಕಾರವು ವಿಪಕ್ಷಗಳ ನಾಯಕರನ್ನ ದಮನ ಮಾಡಲು ಇಂತಹ ಅಧಿಕಾರಿಯನ್ನ ಬಳಸಿಕೊಳ್ಳುತ್ತಿದೆ. ಬೆಂಗಳೂರಿನ ಕಮಿಷನರ್ ಮಾಡುವುದಾಗಿ ಆಮಿಷ ಒಡ್ಡಿ ಈ ರೀತಿ ಹೇಳಿಕೆಗಳನ್ನ ಕೊಡಿಸುತ್ತಿರುವುದು ಸರ್ಕಾರಕ್ಕೆ ಶೋಭೆ ತರುವುದಿಲ್ಲ ಎಂದರು. ರಾಜ್ಯಪಾಲರು ಬರೆದ ಪತ್ರ ಬಹಿರಂಗವಾಗಿರುವ ಪ್ರಕರಣದಲ್ಲೂ ಈ ಅಧಿಕಾರಿ ಮಧ್ಯಪ್ರವೇಶಿಸಿ ನನಗೆ ಅವಕಾಶ ನೀಡಿದರೆ ರಾಜ್ಯಪಾಲರ ಸಚಿವಾಲಯದ ಅಧಿಕಾರಿಗಳ ಮೇಲೆ ತನಿಖೆ ನಡೆಸಿ ಆರೋಪಿಗಳನ್ನ ಪತ್ತೆ ಮಾಡುತ್ತೇನೆ ಎಂಬ ಉದ್ದಟತನದ ಹೇಳಿಕೆ ನೀಡಿದ್ದಾರೆ. ಇಂತಹ ಅಧಿಕಾರಿಗಳಿಂದಲೇ ಪತ್ರಗಳು ಬಹಿರಂಗವಾಗ್ತವೆ. ಇಂತಹ ಅಧಿಕಾರಿಯನ್ನ ಎಸ್ಐಟಿ ಮುಖ್ಯಸ್ಥನನ್ನಾಗಿ ಮಾಡಿದರೆ ಜನ ಯಾವ ರೀತಿ ನಿರೀಕ್ಷೆ ಮಾಡಲು ಸಾಧ್ಯ ಎಂದು ಪ್ರಶ್ನಿಸಿದರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಗೌಡ, ಚಂದ್ರರೆಡ್ಡಿ, ಮಧು ಬೈರೆಡ್ಡಿ, ಸುರೇಂದ್ರ ರೆಡ್ಡಿ, ಶ್ರೀನಿವಾಸ ರೆಡ್ಡಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಇವರನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಕುಮಾರಸ್ವಾಮಿ ಅವ್ರನ್ನ ಕೆಟ್ಟ ಪದ ಬಳಸಿ ಮಾತಾಡೋದು ತುಂಬ ಖಂಡನೀಯ. ಇದು ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಇದರ ಬಗ್ಗೆ ನಮ್ಮ ಹಿರಿಯರಾದ
ನಮ್ಮ ಒಂದು ಸಮುದಾಯದ ಹಿರಿಯ ನಾಯಕರು, ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥವರು, ಹಾಲಿ ಕೇಂದ್ರದ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿಯವರು ಹೋದ ಶನಿವಾರ ಒಂದು ಪ್ರೆಸ್ ಮೀಟ್ ಮಾಡಿದಾಗ ಅದರ ನಂತರ ಸ್ವಲ್ಪ ಸಮಯದಲ್ಲೇ ಒಂದು ಪತ್ರವನ್ನು ಎ ಡಿ ಜಿ ಪಿ ಅವರಾದಂಥ ಚಂದ್ರಶೇಖರ್ ಅವರು ಮಾಡಿ ಅದರಲ್ಲಿ ಆ ಪತ್ರದಲ್ಲಿ ಅವರ ಎಸ್ ಐ ಟಿ ಟೀಮ್ ತಂಡದಲ್ಲಿ ಅವ್ರ ಕೆಳಗಡೆ ಕೆಲಸ ಮಾಡ್ತಕ್ಕಂಥವರಿಗೆ ಹುರಿದುಂಬಿಸುವ ರೀತಿಯಲ್ಲಿ ಒಂದು ಪತ್ರ ಮಾಡೋ ರೀತಿಯಲ್ಲಿ ಒಂದು ಪತ್ರ ಮಾಡಿ ಅದರಲ್ಲಿ ಪದ ಬಳಕೆ ಮಾಡಿರ್ತಕ್ಕಂಥ ಒಂದು ವಿಚಾರವಾಗಿ ನಾವು ಇವಾಗ ಅಸಮಾಧಾನಗೊಂಡು ಇಲ್ಲಿ ನಾವು ಇಲ್ಲಿ ಈ ಪತ್ರಿಕಾಗೋಷ್ಠಿನ ಕರೆದ್ವಿ. ಬರ್ನಾಡ್ ಶಾ ಅವರು ಹೇಳಿರ್ತಕ್ಕಂಥ ಕೆಲವು ಮಾತುಗಳನ್ನ ತಗೊಂಡು, ಹಂದಿಗಳು ಹೊಲಸನ್ನ ಇಷ್ಟಪಡ್ತವೆ, ಹಂದಿಗಳ ಸವಾಸ ಮಾಡಿದರೆ ನಾವು ಸಹಿತ ಆ ಕೊಳಕನ್ನ ಹಚ್ಕೋಬೇಕಾಗ್ತದೆ, ಸಹಿಸ್ಕೋಬೇಕಾಗ್ತದೆ, ನಮಗದು ಬೇಡ. ಈಗ ಹಾಲಿ ಅಧಿಕಾರ ಅಧಿಕಾರದಲ್ಲಿರ್ತಕ್ಕಂಥ ಅಥವಾ ಶಕ್ತಿ ಇರ್ತಕ್ಕಂಥವರು ಕ್ರಿಮಿನಲ್ಗಳು ನಮ್ಮನ್ನ ಕುಗ್ಗಿಸುವಂಥ ಕೆಲಸ ಮಾಡ್ತಾರೆ, ನಾವು ಅದಕ್ಕೆ ಭಯ ಪಡೋದು ಬೇಡ, ನಾನಂತೂ ಭಯ ಇಲ್ಲದೆ ಕೆಲಸ ಮಾಡ್ತೀನಿ, ನೀವು ಭಯ ಇಲ್ಲದೆ ಕೆಲಸ ಮಾಡಿ ಅಂತ ಅನ್ನೋ ರೀತಿಯಲ್ಲಿ ಒಂದು ಪತ್ರನ ಬರೆದರು. ಇಲ್ಲಿ ಏನಾದರೂ ವಿಚಾರ ಕುಮಾರಸ್ವಾಮಿ ಸಾಹೇಬರು ಪ್ರಸ್ತಾಪ ಮಾಡಿದಾಗ ನಿಮಗೇನಾದರೂ ನೋವಾಗಿದ್ರೆ, ನಿಮಗೇನಾದರೂ ಸಮಸ್ಯೆ ಇದ್ರೆ ಅದನ್ನ ಬೇಕಾದ ಕಡೆಯಲ್ಲಿ ನೀವು ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಅಥವಾ ಅದನ್ನ ಬೇರೆ ರೀತಿಯಲ್ಲಿ ನೀವು ಪ್ರಸ್ತಾಪ ಮಾಡ್ಬೋದಾಗಿತ್ತು. ಪದ ಬಳಕೆನ ನೀವು ಒಬ್ಬ ಹಿರಿಯ I P S ಅಧಿಕಾರಿಯಾಗಿ ನೀವು ಬಳಸುವಂತ ಪದಗಳು ಏನಿದೆ ಆ ಪದಗಳನ್ನ ನೋಡಿದ್ರೆ ನಿಮ್ಮ ಸಂಸ್ಕೃತಿನ ತಿಳಿಸ್ತದೆ. ಒಬ್ಬ ಹಿರಿಯ ರಾಜಕಾರಣಿ, ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದವ್ರನ್ನ, ಕೇಂದ್ರ ಮಂತ್ರಿಗಳನ್ನ ನೀವು ಬಳಸಿರ್ತಕ್ಕಂಥ ಪದಗಳು ಬಹಳ ಆಕ್ಷೇಪ ಪಡುವಂತ ಒಂದು ಪದಗಳಾಗಿರ್ತವೆ. ಸೊ ಈ ರೀತಿಯಾದಂಥ ಪದಗಳನ್ನ ಬಗ್ಗೆ ಬಳಕೆ ಮಾಡಿ ಇವರು ಕುಮಾರಸ್ವಾಮಿ ಅವ್ರನ್ನ, ನಮ್ಮ ಸಮುದಾಯದ ಹಿರಿಯ ನಾಯಕರನ್ನ ಮಾತಾಡಿದ್ದನ್ನ ನೋಡಿ ನಮಗೆಲ್ಲಾನು ಅತೀವವಾದಂಥ ಬೇಸರ ಆಗಿದೆ, ನೋವಾಗಿದೆ. ಈ ಮಾತಾಡಿರ್ತಕ್ಕಂಥ ಎ ಡಿ ಜಿ ಪಿ ಅವರು ಚಂದ್ರಶೇಖರ್ ಅವರು ಏನಿದ್ದಾರೆ, ಈಗಾಗಲೇ ನಮ್ಮ ಹಿರಿಯರು ಹೇಳ್ದಂಗೆ ಹಿಮಾಚಲ್ ಪ್ರದೇಶ್ ಕೇಡರ್ನ ಒಬ್ಬ I P S ಅಧಿಕಾರಿ. ಏನೋ ನಮಗೂ ಗೊತ್ತಿದ್ದಂಥ ಮಟ್ಟಕ್ಕೆ ಐದು ವರ್ಷಕ್ಕೆ ಮೇಲೆ ಯಾವುದೇ ಒಂದು ಕೇಡರ್ ಎಲ್ಲಿ ಯಾವುದು ರಾಜ್ಯದ ಕೇಡರ್ ಇರ್ತದೆ ಅದನ್ನು ಬಿಟ್ಟು ಐದು ವರ್ಷಕ್ಕೆ ಮೇಲೆ ಬೇರೆ ಕಡೆ ಇರಂಗಿಲ್ಲ. ಇವ್ರು ಇಲ್ಲಿ ಯಾಕಿದ್ದಾರೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಅಂತ ಒಬ್ಬ ಅಧಿಕಾರಿನ ಇವತ್ತು ನಮ್ಮ ರಾಜ್ಯ ಸರ್ಕಾರ ಇಲ್ಲಿ ಇಟ್ಕೊಂಡು ಒಬ್ಬ ಕೇಂದ್ರ ಮಂತ್ರಿನ ಅವಮಾನ ಆಗೋ ರೀತಿಯಲ್ಲಿ ಅವರು ಮಾತಾಡಿರ್ಬೇಕಾದ್ರೆ ಇನ್ನೂ ಅವ್ರನ್ನ ಒಂದು ಉನ್ನತ ಹುದ್ದೆಯಲ್ಲಿ ಇಟ್ಕೊಂಡು ಅವ್ರನ್ನ ಇಲ್ಲೇ ಇಟ್ಕೊಂಡು ಅವರಿಗೆ ಮಾನ ಸನ್ಮಾನಗಳು ಕೊಡುವಂತ ರೀತಿ ನೋಡಿದ್ರೆ.
ವಹಿಸಿರ್ತಕ್ಕಂಥ ಬಹುಪಾಲು ಕೆಂಪೇಗೌಡರು. ಒಂದು ಸಮಯದಲ್ಲಿ ಈ ಬೆಂಗಳೂರು ಉಳಿಬೇಕಾದ್ರೆ ಒಂದು ಗರ್ಭಿಣಿ ಹೆಂಗಸನ್ನ ಬಲಿ ಕೊಟ್ಟರೆ ಉಳಿಯುತ್ತೆ ಅಂದಾಗ ತನ್ನ ಬೇರೆಯವ್ರನ್ನ ಬಲಿ ಕೊಟ್ಟರೆ ಅದು ಶಾಂತಿ ಆಗಲ್ಲ. ಸ್ವಂತ ತನ್ನ ಸೊಸೆಯನ್ನೇ ಬಲಿ ಕೊಟ್ಟಿರ್ತಕ್ಕಂಥ ವಂಶಸ್ಥರು ನಾವು, ಕೆಂಪೇಗೌಡರ ವಂಶಸ್ಥರು ನಾವೆಲ್ಲ. ಕುಮಾರಸ್ವಾಮಿ ಸಮೇತ ಈ ನಾಡು ಕಟ್ಟಿರ್ತಕ್ಕಂಥ ಕೆಂಪೇಗೌಡರ ವಂಶಸ್ಥರನ್ನೇ ಅವ್ರನ್ನ ನಾವು ಯಾವ ಪದದಲ್ಲಿ ಉಪಯೋಗಿಸ್ಬೇಕಂದ್ರೆ ಅವ್ರಿಗೆ ತುಂಬಾ ದೊಡ್ಡವರು, ಅವ್ರಿಗೆ ಸಂಸ್ಕಾರ ಅನ್ನೋದು ಕಳಿಸಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಆ ಸಂಸ್ಕಾರ ಇದ್ದಿದ್ರೆ ನಾನು ಯಾವ ಸ್ಥಾನದಲ್ಲಿದ್ದೀನಿ, ನಾನು ಏನು ಮಾತಾಡ್ತಾ ಇದ್ದೀನಿ ಅನ್ನೋ ಒಂದು ಪರಿಜ್ಞಾನ ಅವ್ರಿಗೆ ಇರ್ತಾ ಇತ್ತು. ಆ ಸಂಸ್ಕಾರ ಕಳಿಸಿಲ್ಲ, ಆ ಹಿನ್ನೆಲೆಯಲ್ಲಿ ಇಂಥ ಪದಗಳನ್ನು ಬಳಸ್ತಾರೆ. ಅಂತ ಅವ್ರಿಗೆ ಇವ್ರನ್ನ ಹೋಲಿಕೆ ಮಾಡ್ಬೋದು ಅನ್ನೋದು, ನಾವು ಕೆಟ್ಟ ಪದ ಉಪಯೋಗಿಸ್ತಕ್ಕಂಥವರೆಲ್ಲ, ನಾವು ಕೆಟ್ಟದಾಗಿ ಮಾತಾಡ್ತಕ್ಕಂಥವರೆಲ್ಲ. ನೀನು ತಪ್ಪು ಮಾಡಿರ್ತಕ್ಕಂಥದನ್ನ ಕುಮಾರಸ್ವಾಮಿ ಅವರು ಪ್ರೆಸ್ ಮೀಟ್ ಮಾಡಿದ್ರೆ ನೀನು ರಾಜಾರೋಷವಾಗಿ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದೀನಿ ಅನ್ನೋದನ್ನ ಮರೆತು ಒಂದು ಪ್ರೆಸ್ ನೋಟ್ ಕಳಿಸ್ತೀಯ ಅಂತಂದ್ರೆ ಅದರಲ್ಲಿ ವರ್ಡ್ಸ್ ಏನಿದೆ ಅಂತ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಇಂಥ ವರ್ಡ್ಗಳನ್ನ ಉಪಯೋಗಿಸಿರ್ತಕ್ಕಂಥ ಇವ್ರನ್ನ ಪಕ್ಷ ಯಾವ್ದಾದ್ರೂ ಇರಲಿ, ಇವತ್ತು ನಿಮ್ಗಾಗುತ್ತೆ, ನಾಳೆ ಇನ್ನೊಬ್ರಿಗಾಗುತ್ತೆ, ಅದನ್ನ ಬೇರೆ ಅರ್ಥದಲ್ಲಿ ಹೇಳಿರ್ತಾರೆ ಅಂತಾರಲ್ಲ ಇವ್ರು ಯಾರೋ, ನಾಳೆ ಇವ್ರಿಗೂ ಇದೆ, ಮುಂದೆ ಇದೆ. ಇಂಥ ಸಮುದಾಯವನ್ನ ಈ ತರ ಮಾತಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾಳೆ ದಿನಗಳಲ್ಲಿ ಒಕ್ಕಲಿಗ ಸಮುದಾಯ ಏನು, ಕೆಂಪೇಗೌಡರ ವಂಶಸ್ಥರು ಏನು ಅಂತ ನಾವೇನು ಕಣ್ಣು ಮುಚ್ಚಿ ಕೂತ್ಕೊಂಡಿಲ್ಲ. ನಾವು ಸಂಪ್ರದಾಯಸ್ಥರು. ನಮಗೆ ಕೆಂಪೇಗೌಡರ ಕಾಲದಲ್ಲಿ ಹೇಳ್ಕೊಟ್ಟಿರ್ತಕ್ಕಂಥ ಹಿರಿಯರ ಮಾರ್ಗದರ್ಶನದಲ್ಲೇ ನಾವು ಹೋಗ್ತಾ ಇದ್ದೀವಿ. ಮಾತಾಡ್ಬೇಕಂದ್ರೆ ಒಳಗಾರ ಲ್ಯಾಂಗ್ವೇಜು ನಮಗೆ ಬರಲ್ಲ ಅಂತ ಅವ್ರು ತಿಳ್ಕೊಂಡಿದ್ದಾರೇನೋ, ನಮ್ಗೆ ಜಾಸ್ತಿ ಬರುತ್ತೆ. ಆದ್ರೂ ಸಂಸ್ಕಾರ ವಸ್ತರು ಅನ್ನೋದಕ್ಕೆ ಇವಾಗ ನೋಡಿ ಎಲ್ಲಾರು ಏನ್ ಮಾತಾಡ್ಬೇಕು ಅದೇ ಮಾತಾಡ್ತಾ ಇದ್ದಾರೆ. ನಿಮ್ ತರ ಒಳಗಾರ ಲ್ಯಾಂಗ್ವೇಜ್ ನಾವು ಮಾತಾಡ್ತಾ ಇಲ್ಲ. ಮಾತಾಡ್ಬೇಕು ಅಂತಂದ್ರೆ ಹೋರಾಟಗಳು ನೀವ್ ಹೇಳ್ತೀರಾ, ನೀವು ಕಾನೂನು ಏನು ಕೈಗೆ ಎತ್ಕೊಂಡ್ರಿ, ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು, ಕೋರ್ಟ್ಗೆ ಬೇಕು. ನೀನು ನೀನು ಹೇಳ್ತಕ್ಕಂಥ ಒಂದು ನಿಮ್ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ನೀನು I P S ಹುದ್ದೆಗೆ ನೀನೇ ಈ ಮಟ್ಟಕ್ಕಿದೆ ಅಂತಂದ್ರೆ ನಾವ್ಯಾಕೆ ಮಾತಾಡಬಾರ್ದು? ಅಲ್ಲಿಗೆ ನಮ್ಗೆ ಕಾನೂನು, ನಾವು ಕೈ ಕಾನೂನು ಕೈಗೆ ಎತ್ಕೋಬಹುದಲ್ಲ. ನೀವು ಇದೇನಾ ಸಂಸ್ಕಾರ ಕಲಿಸಿರೋದು ನಿಮ್ಮ ಅಪ್ಪ ಅಮ್ಮ? ಫಸ್ಟು ಸಂಸ್ಕಾರ ಕಲೀರಿ. ಚಂದ್ರಶೇಖರ್, ಯಾವ ವೃತ್ತಿಯಲ್ಲಿದ್ದೀನಿ ನಾನು? ಲೋಕಾಯುಕ್ತ ಎಸ್ I T ಅಂದ್ರೆ ನಾನು ಮುಖ್ಯಸ್ಥರಾಗಿ ನೇಮಿಸಿದ್ದಾರೆ, ನನ್ನ ಜವಾಬ್ದಾರಿ ಏನು? ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇಷ್ಟು ಇರ್ತಕ್ಕಂಥದ್ದು ನಾನು ಕಾರ್ಯಾಂಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಶಾಸಕರಾಗ ಅವ್ರ ಸಂವಿಧಾನವನ್ನು ರಚನೆ ಮಾಡ್ತಾರೆ, ನಾನು ಅದನ್ನ ಪರಿಪಾಲನೆ ಮಾಡ್ತಕ್ಕಂಥ ಜವಾಬ್ದಾರಿ ಅಂತ ನಿನ್ ಪರಿಜ್ಞಾನ ಇಲ್ವಾ? ಚಿಕ್ಕ ಚಿಕ್ಕ ಮಕ್ಕಳು ಮಾತಾಡ್ತಾರೆ, ನೀನು ಮಾತಾಡ್ತಕ್ಕಂಥ ಒಳಗಾರ್ ಲ್ಯಾಂಗ್ವೇಜು, ಆ ಲ್ಯಾಂಗ್ವೇಜ್ ಅಲ್ಲಿ ನಾವು ಮಾತಾಡ್ತಕ್ಕಂಥವ್ರಲ್ಲ. ನಿಮಗೆ ಸಂಸ್ಕಾರ ನಿಮ್ಮ ದೊಡ್ಡವರು ಕಲಿಸಿದಾರೋ ಇಲ್ವಾ ನಮ್ಗೆ ಗೊತ್ತಿಲ್ಲ. ಮೊದಲು ಸಂಸ್ಕಾರ ಕಲೀರಿ. ನಿಮ್ಮ ಮಕ್ಕಳಿಗೆ ನನಗೆ ಕಲಿಸೋದು. ನಿಮ್ಮನ್ನ ನೋಡಿ ಸಾವಿರ ಜನ ಕಳೀತಾರೆ ರಾಜ್ಯದಲ್ಲಿ, ಏ ಅವನೇ ಹಿಂಗ ಮಾತಾಡ್ದ ಅಂತ. ಆ ವರ್ಡ್ಸು ನಿಮ್ಮನ್ನ ನಾವು ಅವನು ಇವನು ಅಂತ ಮಾತಾಡ್ತಕ್ಕಂಥ ಒಂದು ಸಂದರ್ಭ ಸಾರ್ವಜನಿಕರಲ್ಲಿ ಬರೋದಕ್ಕಿಂತ ಮುಂಚಿತವಾಗಿ ಬಹಿರಂಗವಾಗಿ ಒಂದು ಮೀಡಿಯಾ ಕಾನ್ಫರೆನ್ಸ್ ಕರೆದು ಬಿಟ್ಟು.
ಒಬ್ಬ ಡೈಮಂಡ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಂತ ಡೈಮಂಡ್ ಆದಂಥ ವ್ಯಕ್ತಿ ಸನ್ಮಾನ್ಯ ಕುಮಾರಣ್ಣವರು. ಕುಮಾರಣ್ಣವರು ಈ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಈ ರಾಜ್ಯದ ನೆಲ, ಜಲ ಮತ್ತು ನೀ ಇನ್ನು ರೈತ ಪರವಾಗಿ ಹೋರಾಟ ಮಾಡಿರ್ತಕ್ಕಂಥ ವ್ಯಕ್ತಿ. ಇವರ ಕಾಲದಲ್ಲಿ ಏನು ಲಾಟ್ರಿ ನಿಷೇಧ ಇರ್ಬೋದು, ರೈತರಿಗೆ ಒಂದು ಸಾಲ ಮನ್ನಾ, ಸಾರಾಯಿ ನಿಷೇಧ ಇರ್ಬೋದು, ಈ ಥರ ಅನೇಕ ಜನಪರವಾದ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಅವರು ಕುಮಾರಣ್ಣ. ಇಂಥ ಕುಮಾರಣ್ಣನ ಬಗ್ಗೆ ಇವತ್ತಿನ ದಿವಸ ಒಬ್ಬ ಸರ್ಕಾರದಲ್ಲಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಒಬ್ಬ ಅಧಿಕಾರಿ ಮಾತಾಡಿರ್ತಕ್ಕಂಥ ಮಾತು ಇದನ್ನ ಖಂಡಿಸ್ತೀವಿ. ಅದರ ಪ್ರಯುಕ್ತ ಈಗ ನಮ್ಮ ಸಮುದಾಯ ಇಲ್ಲಿ ಕರೆದಿರ್ತಕ್ಕಂಥ ಉದ್ದೇಶ ಇದು ಖಂಡನೀಯ. ಅವರನ್ನ ಏನು ಇವತ್ತು ನಾವು ಈ ಪದ ಬಳಸಿರೋದನ್ನ ನಾವು ಖಂಡಿಸೋ ಒಂದು ವಿಚಾರದಲ್ಲಿ ಏನಾದರೂ ಮಾಡಿ ಇದು ಎಲ್ಲೋ ಒಂದ್ ಕಡೆ ಸಂಚನ್ನ ರೂಪಿಸ್ತಾ ಇರ್ಬೋದು ಸನ್ಮಾನ್ಯ ಮುಖ್ಯಮಂತ್ರಿ ಅಂತೇಳಿ ನನ್ನ ಮನಸ್ಸಿಗೆ ಅನಿಸ್ತದೆ. ಯಾಕೆ ಅಂತಂದ್ರೆ ಒಬ್ಬ ಅಧಿಕಾರಿ ನಮ್ಮ ಮಾತನ್ನು ಕೇಳೋರ್ನ ಹಾಕಿ ಏನು ವಿರೋಧ ಪಕ್ಷದವ್ರನ್ನೇ ನಿರ್ಮೂಲನೆ ಮಾಡಬೇಕು, ಅದು ಯಡಿಯೂರಪ್ಪ ಇರ್ಬೋದು, ರಾ ವಿಜಯೇಂದ್ರ ಇರ್ಬೋದು ಅಥವಾ ಕುಮಾರಣ್ಣ ಇರ್ಬೋದು, ಇವ್ರನ್ನ ಒಂದು ದಿವಸ ಆದ್ರೂ ಜೈಲಲ್ಲಿ ಹಾಕ್ಬೇಕು ಕುಮಾರಣ್ಣನ ಅವ್ರ ಮೂಲ ಉದ್ದೇಶನೇ ಇದರ ಒಂದು ತಂತ್ರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆದ್ರಿಂದ ಇವರು ಮಾಡ್ತಾ ಇರ್ತಕ್ಕಂಥ ಕೆಲಸ ರಾಜಕಾಲುವೆ ಮೇಲೆ ಇವತ್ತು ಮೂವತ್ತೆಂಟು ಅಂತಸ್ತು ಏನೋ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಅನ್ನೋ ಒಂದು ಸುದ್ದಿನೂ ನಮಗೆ ಬಂದಿದೆ. ಆದ್ರೆ ಇದು ಇವ್ರು ಮಾಡ್ತಾ ಇರೋದು ಸರಿ ಇದೆಯಾ? ಇವರು ಒಬ್ಬ ಕ್ರಿಮಿನಲ್ ಅಲ್ವಾ? ಇಂಥ ಪದ ಬಳಸ್ಬೋದಾ? ಈ ರಾಜ್ಯದ ಅಭಿವೃದ್ಧಿಗೋಸ್ಕರ ಅವರು ರಾತ್ರಿ ಅನ್ನದೇ ಹಗಲನ್ನದೇ ಹೃದಯ ಆಪರೇಷನ್ ಆಗಿದ್ರು ಸಹ ಸೇವೆಯನ್ನು ಸಲ್ಲಿಸಿರ್ತಾರೆ. ಅಂತ ಮಹಾನ್ ಚೇತನ ಸನ್ಮಾನ್ಯ ಕುಮಾರಣ್ಣವರು ಇವತ್ತು ಅವರಿಗೆ ಅವರ ಒಂದು ಸೇವೆಯನ್ನು ಪರಿಗಣಿಸಿ ಇಡೀ ಭಾರತ ದೇಶದಲ್ಲಿ ಒಂದು ಉನ್ನತವಾದ ಸ್ಥಾನಮಾನವನ್ನ ಸನ್ಮಾನ್ಯ ಮೋದಿಜಿಯವರು ನೀಡಿರ್ತಾರೆ. ಇವತ್ತು ಅವರ ಒಂದು ಕಾರ್ಯವೈಖರಿ ಯಾವ ತರ ಇದೆ ಅಂತಂದ್ರೆ, ದೇಶದ ಉದ್ದಗಲಕ್ಕೂ ಏನು ಮುಚ್ಚೋಗಿದಾವೆ ಫ್ಯಾಕ್ಟರಿಗಳು ಅದನ್ನೆಲ್ಲ ಪುನಶ್ಚೇತನ ಮಾಡ್ಬೇಕಂತ ಹೇಳಿ ಹೋರಾಟನ ಹಗಲು ರಾತ್ರಿ ಅವರು ದುಡಿತಾ ಇರ್ತಾರೆ.
ಅಂಶ ಅಪರಾಧ, ನಾನು ಈ ಮಾತನ್ನು ವಾಪಸ್ ಹೊಡ್ಕೊಂತ ಇದ್ದೀನಿ, ನಂದು ತಪ್ಪಾಯ್ತು ಅಂತ ಬಹಿರಂಗ ಕ್ಷಮೆ ಕೇಳ್ರಿ. ನೀವೇನು ಸಹಜನಾ? ಬೆಂಗಳೂರಲ್ಲಿ ಕೋಟ್ಯಾಧೀಶರು ಅಬುಸ್ ಆ ಚೌಟ್ರಿ ಅಲ್ಲಿ ಹೋಗಿ ನೋಡಿದ್ರೆ ಎಲ್ಲಿದೆ ಅಂತ ಗೊತ್ತಾಗುತ್ತೆ. ನಿಮ್ಮನ್ನ ಅಲ್ಲಿ ಏನ್ ಮಾತಾಡಬಾರ್ದಾ ನೀವು I P S ಆದ್ರೆ? ನೋಡಿ, ಇವೆಲ್ಲಾನು ಬಿಡ್ಬೇಕು. ಕೆಂಪೇಗೌಡರ ವಂಶಸ್ಥರ ಬಗ್ಗೆ ಯಾರೇ ಮಾತಾಡಿದ್ರು ಸಹ ರಾಜ್ಯದಲ್ಲಿ ಸುಮ್ಮನೆ ಇರ್ತಾರ ಅನ್ನೋದು ಅದು ಪಕ್ಕಕ್ಕಿಟ್ಟು ಮೊದಲು ಕಾನೂನು ಸುವ್ಯವಸ್ಥೆ ಅಂತ ನಾವು ನೋಡ್ತೀವಿ. ನಿಮ್ಮ ದೌರ್ಜನ್ಯ ಹಿಂಗೆ ಮುಂದುವರಿಸಿದ್ರೆ ನಮಗೂ ನಮ್ಮ ಒಕ್ಕಲಿಗ ಸಮುದಾಯಕ್ಕೂ ನಮಗೂ ಇನ್ನ ಸ್ವಾಮೀಜಿಗಳಿದ್ದಾರೆ, ಇನ್ನ ಹಿರಿಯರಿದ್ದಾರೆ, ಅವರೆಲ್ಲ ಒಂದು ಮಾತು ಮಾತಾಡ್ಬಿಟ್ರೆ ರಾಜ್ಯದಲ್ಲಿ ಏನೇನಾಗುತ್ತೆ, ನಿಮ್ ಕಾನೂನು ಸುವ್ಯವಸ್ಥೆ ಕಾಪಾಡ್ಲಿಕ್ಕೆ ನಿಮ್ ಮಿಲಿಟರಿ ಫೋರ್ಸ್ ಬಂದ್ರು ಆಗಲ್ಲ. ಇದು ಫಸ್ಟ್ ತಿಳ್ಕೊಳ್ಳಿ. ನಾವು ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥ ಸಂಪ್ರದಾಯ ಒಕ್ಕಲಿಗ ಸಮುದಾಯ. ಆ ಸಮುದಾಯಕ್ಕೆ ಏನಾದರೂ ಹರ್ಟ್ ಆಗೋದು ರೀತಿ ಇನ್ನು ಮುಂದೆ ನಡ್ಕೋಬಾರ್ದು. ಇವಾಗ ನಡ್ಕೊಂಡಿರ್ತಕ್ಕಂಥದ್ದನ್ನ ಕೂಡಲೇ ಕ್ಷಮಾಪಣೆ ಕೇಳಬೇಕು ನಮ್ಮ ಸರ್ಕಾರದ ಪ್ರತಿನಿಧಿಗಳು. ಇವತ್ತು ಹೋಮ್ ಮಿನಿಸ್ಟರ್ ಇದ್ದಾರೆ, ಹೋಮ್ ಮಿನಿಸ್ಟರ್ ಹೇಳ್ತಾರೆ ಅದೇನು ಉದಾಹರಣೆ ಕೊಟ್ಟಿರ್ತಕ್ಕಂಥದ್ದು, ಉದಾಹರಣೆ ಇದು ಉದಾಹರಣೆ ಪದ ಏನಾನ ಯಾರ ಬಗ್ಗೆ ಆ ಲೆಟರ್ ಅಲ್ಲಿ ಮಾತಾಡಿದ್ದಾರೆ, ಯಾರ ಬಗ್ಗೆ ಡಿಸ್ಕಷನ್ ಮಾಡಿದ್ದಾರೆ ಹೋದ್ರಿ.
ನಿಮ್ಗೇನ್ ಪಿ ಎಗಳಿರಲ್ವಾ? ನೀವು ಓದಕ್ ಬರ್ಲಿಲ್ಲ ಅಂತಂದ್ರೆ ಆ ಪಿ ಎಗಳು ಇದು ಹೊರಡೆಲ್ಲ ಯಾರು ಬರೆದಿದ್ದಾರೆ, ಇದನ್ನ ಉದಾಹರಣೆ ಯಾರು ತಗೊಂಡಿದ್ದಾರೆ ಅನ್ನೋ ಪರಿಜ್ಞಾನ ನಿಮ್ಗಿಲ್ವಾ? ನೀವು ಹೋಮ್ ಮಿನಿಸ್ಟ್ರು, ಓದಿ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳಿ. ನಾಳೆ ಇವತ್ತು ಕುಮಾರಸ್ವಾಮಿ ಅಂತಾರೆ, ನಾಳೆ ನಿಮ್ಮನ್ನಂತಾರೆ, ನಾಳೆ ಸಿ ಎಂ ಅಂತಾರೆ. ನೀವು ಇಂಥವ್ರನ್ನ ಬಿಟ್ರೆ ನೀವು ಸಮಾಜದಲ್ಲಿ ಬದುಕಕ್ಕಾಗುತ್ತಾ? ಮುಖ್ಯವಾಗಿ ನಾನು ಹೇಳುವುದು ಇಷ್ಟೇ, ಕೂಡಲೇ ಕ್ಷಮಾರ್ಪಣೆ ಕೇಳಬೇಕು ಅಥವಾ ಸರ್ಕಾರ ಕೂಡಲೇ ಅವ್ರನ್ನ ವಾಪಸ್ ಪಡೆಯಬೇಕು, ಅವ್ರ ವಿರುದ್ಧ ವಿರುದ್ಧ ಕ್ರಮ ಜರುಗಿಸಬೇಕು. ಇಲ್ಲ ಅಂತಂದ್ರೆ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಇಡೀ ರಾಜ್ಯಾದ್ಯಂತ ಒಕ್ಕಲಿಗ ಸಮುದಾಯ ಹೋರಾಟಕ್ಕೆ ಸಿದ್ಧವಾಗಿದೆ. ಇದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕೂಡಲೇ ಸರ್ಕಾರನೂ ಎಚ್ಚೆಚ್ಕೋಬೇಕು. ಆ ಉನ್ನತ ಮಟ್ಟದ ಅಧಿಕಾರಿ ಯಾರು ಇದ್ದಾರೆ, ನಾವು ಸಭ್ಯತೆಯಿಂದ ಮಾತಾಡ್ತಾ ಇದ್ದೀವಿ. ಮಿಸ್ಟರ್ ಚಂದ್ರಶೇಖರ್ ಸರ್ ಅವರೇ, ನೀವು ದಯವಿಟ್ಟು ಈ ಕುಮಾರಸ್ವಾಮಿ ಬಗ್ಗೆ ಮಾತಾಡಿರ್ತಕ್ಕಂಥ ಮಾತುಗಳನ್ನ ವಾಪಸ್ ಪಡಿಬೇಕು. ನೀವು ಸಂಸ್ಕಾರಸ್ಥರಾಗಿದ್ರೆ, ನಾನು ಸಂಸ್ಕಾರಸ್ಥನ ಅಲ್ಲ ಅನ್ನೋ ಒಂದಿದ್ರೆ ನೀವು ವಾಪಸ್ ಪಡ್ಕೋಬೇಕಾಗಿಲ್ಲ. ನಿಮ್ಮ ಸಂಸ್ಕಾರ ಏನು ಅಂತ ಮತ್ತೆ ಜನಗಳು ತೋರಿಸ್ತಾ ಇದೆ.